ಹಲೋ.
ಹಾಂ, ಹೇಳಿ ಅಮ್ಮ.
ಸರ್ ನಮಸ್ತೆ, ಅದು ವಾಟ್ಸಪ್ಪದಲ್ಲಿ ಕಳ್ಸಿದ್ದೀನಿ ನೋಡಿ ಸರ್, ಅದನ್ನು ವೀಡಿಯೋ ಮಾಡಿದ್ದು.
ವಿಡಿಯೋ ಮಾಡಿದ್ದೀರಾ?
ಹ್ಞೂ, ನಿಮ್ಮದು ವಾಟ್ಸಪ್ ಐತಲ್ಲ, ಅದ್ರಲ್ಲಿ ಕಳ್ಸಿದ್ದೀವಿ ನೋಡಿ ಸರ್.
ಹಾಂ
ಇಲ್ಲಿ ಸರ್ ಬಂದಿದ್ದಾರೆ, ಒಂಚೂರು ಮಾತಾಡಿ.
ಹಾಂ, ಕೊಡಿ ಅಂತೆ.
ಸಾಯಂಕಾಲ ಕಟ್ಟಿಕೊಡ್ತೀನಿ ಅಂತ ಹೇಳಿದೆ.
ಯಾರು ಅದು? ಯಾರು ಯಾರು ಅದು? ಕೊಡಿ ಕೊಡಿ ಅವ್ರ ಹತ್ರ.
IDFCಯಿಂದ ಸರ್, IDFCಯಿಂದ ತಗೊಳ್ಳಿ ಮಾತಾಡಿ.
ಹಾಂ,
ಕೊಂಡು ಮಾತಾಡಿ, ಚಾಮರಾಜನಗರದವರು ಸರ್. ಮಾತಾಡಿ ಅಲ್ಲಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ನೀವು ಯಾರೇ ಬಂದದ್ದು ಮನೆಗೆ?
ಸರ್, ನಾವು IDFC finance ಅಂತೇಳಿ.
IDS finance ಅಂದರೆ ನಿಮ್ಮ ಮನೆ ಮನೆಗೆ ಬಂದು ಭೇಟಿ ಕೊಡಲಿಕ್ಕೆ, ಹಣ ಕಲೆಕ್ಷನ್ ಮಾಡಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟದ್ದು ನಿಮಗೆ?
ಮನೆ ಹತ್ರ ಅಂದರೆ ಇವರು ಗ್ರೂಪ್ ಹತ್ರ ಕೊಡ್ತಾಯಿದ್ರು.
ಹಾಂ
ಈಗ ಸಾಲ ತಗೊಂಡು ಒಂದು 10 ವಾರ ಆಗಿದೆ ಅಷ್ಟೇ ಇವರು.
ಹಾಂ,
10 ವಾರ ಆಗಿದೆ ಕರೆಕ್ಟಾಗಿ, 1.5 ತಿಂಗಳು 2 ತಿಂಗಳು ಒಳಗಡೆ ಆಗಿದೆ.
ಸರಿ.
ಎಷ್ಟು? ಹಾಂ, ಹೋದ ವಾರದ ತನಕ ಕರೆಕ್ಟಾಗಿ ಕಟ್ತಾಯಿದ್ರು.
ಹಾಂ, ಹೇಳಿ. ಹಾಂ
ಹ್ಞೂ, ಇವತ್ತಿನ ಪೇಮೆಂಟು ಈಗ ಇಲ್ಲ ಅಂತ ಇದ್ದಾರೆ.
ಹಾಂ, ನಿಮಗೆ ಅದಕ್ಕೆ ಟೈಮ್ ಉಂಟಲ್ಲ ಸರ್. ಒಂದು ಯಾವುದೇ ಬ್ಯಾಂಕಲ್ಲಿ, ನೀವು ಬ್ಯಾಂಕಿಂದ ಲೋನ್ ಕೊಟ್ಟದ್ದಾ?
ಹ್ಞೂ, ಹೌದು, ಬ್ಯಾಂಕಿಂದ.
ಬ್ಯಾಂಕಿಂದ ಆದರೆ ಬ್ಯಾಂಕಿಂದ ಮ್ಯಾನೇಜರ್ನಿಂದ ನೀವು ನೋಟಿಸ್ ಕಳಿಸ್ಬೇಕಿತ್ತು. ಯಾಕೆ ಮನೆಗೆ ಬಂದೀರ ಈಗ?
ಯಾವ ನೋಟಿಸು?
ಒಂದು ಕಂತು ಡ್ಯೂ ಆದರೆ ಮನೆಗೆ ಬರುವಂಥ ಪರ್ಮಿಷನ್ ನಿಮಗಿಲ್ಲ,
ಹ್ಞೂ.
ಗೊತ್ತಾಯ್ತಾ?
ನೀವು ಯಾರು ಮಾತಾಡ್ತಿರೋದು?
ನಾನು ಯಾರಂತ ಮತ್ತೆ ಹೇಳ್ತೇನೆ. ನೀವು ಈಗ ಮನೆಗೆ ಬರಬೇಕಾದ್ರೆ ನೀವು ನೋಟಿಸ್ ತಗೊಂಡ್ಬರ್ಬೇಕಿತ್ತು. ನೀವು ಕೋರ್ಟಿಗೆ ಅವರ ಮೇಲೆ ಇದು ಕಂಪ್ಲೇಂಟ್ ಮಾಡಿ,
ಹ್ಞೂ
ಅವರ ಮೇಲೆ FIR ಮಾಡಬೇಕು ನೀವು.
ಹ್ಞೂ
ಕೋರ್ಟಿಗೆ ಅವರ ಮೇಲೆ ಕಂಪ್ಲೇಂಟ್ ಮಾಡಿ ಕೋರ್ಟಿಂದ ಅವರು ನೋಟಿಸ್ ಬರಲಿ, ಆಮೇಲೆ ನೀವು ಮನೆಗೆ ಬರಬೇಕು. ಇಲ್ಲ ಅಂದರೆ ಈಗ ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ, ನಿಮ್ಮ ಮಾತಾಡಿದ ರೆಕಾರ್ಡಿಂಗೇ ನಾನೀಗ ಕಂಪ್ಲೇಂಟ್ ಮಾಡ್ತೇನೆ ನಾನು.
ಹ್ಞೂ. ಏನಂತ ಕಂಪ್ಲೇಂಟ್ ಮಾಡ್ತೀರಾ?
ಅದು ಏನಂತ ಮತ್ತೆ ಮಾಡ್ತೇನೆ. ನೀವು ಈಗ ಮನೆಗೆ ಬರುವಾಗ ನೀವು ಪರ್ಮಿಷನ್ ತಗೊಂಡ್ಬಂದಿದ್ದೀರಾ?
ಏನು ಈ ಥರ ಕಲೆಕ್ಷನ್ಗೆ ಬರಬೇಕಾದ್ರೆ ಪರ್ಮಿಷನ್ ತಗೊಬರ್ಬೇಕಾ?
ಪರ್ಮಿಷನ್ ಬೇಕಲ್ವ ಸರ್?
ಹ್ಞೂ.
ನೀವು ಮನೆಗೆ ಹೇಗೆ ಬಂದಿರಿ? ಯಾರ ಹತ್ರ ಕೇಳಿ ಬಂದದ್ದು?
ಇವರು ಸಾಲ ತಗೋಬೇಕಾದ್ರೆ ಪರ್ಮಿಷನ್ ತಗೊಂಡು ಸಾಲ ತಗೊಂಡಿದ್ರೆ ಸರ್.
ಅದು ನೀವು ಕೊಡಬೇಕಿತ್ತು. ನೀವು ಮನೆಗೆ ಬರುವ, ನಾನು ಮನೆಗೆ ಬರ್ತೇನೆ ಅಂತ ನೀವು ಬರೆದು ಕೊಟ್ಟಿದ್ದೀರಾ?
ಹ್ಞೂ
ನೀವು ಹಣ ಕಟ್ಟದೆ ಮನೆಗೆ ಬರ್ತೇನೆ ಬರೆದು ಕೊಟ್ಟಿದ್ದೀರಾ ಏನಾದ್ರು?
ಹ್ಞೂ, ಹೌದು. ಕಲೆಕ್ಷನ್ ಬರಲಿಲ್ಲ ಅಂದರೆ ಮನೆ ಹತ್ರ ವಿಸಿಟ್ ಮಾಡಿ ಸಾಲ ಕೊಟ್ಟಿರೋದು ಅವ್ರಿಗೆ.
ವಿಸಿಟ್ ಮನೆಗೆ ಬರಲಿಲ್ಲ, ನೀವು ಸಂಘಕ್ಕೆ ಸಾಲ ಕೊಟ್ಟದ್ದು. ಸಂಘದವರನ್ನು ಕೂರಿಸಿ ಅಲ್ಲಿ ಮಾತಾಡಿ. ನೀವು ಮನೆ ಮನೆಗೆ ಬರ್ಲಿಕ್ಕೆ ಅವಕಾಶ ಇಲ್ಲ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಿಮ್ಮ ಹೆಸ್ರು ಗೊತ್ತಾಗಲಿಲ್ಲ, ಯಾರು ಮಾತಾಡ್ತಿರೋದು ಗೊತ್ತಾಗಲಿಲ್ಲ ನನಗೆ.
ಇದು ನಾನು RBI ಗೈಡ್ಲೈನ್ಸ್ ಪ್ರಕಾರ ಮಾತಾಡ್ತಾ ಇದ್ದೇನೆ.
RBI guidelines ಪ್ರಕಾರನಾ?
ನಿಮ್ಗೆ RBI permission ಉಂಟಾ ನಿಮ್ದು?
ಸರ್, ಹಂಗಾರೆ ಕಲೆಕ್ಷನ್ ಬಿಟ್ಬಿಡಿ ಅಂತ ಪರ್ಮಿಷನ್ ಇದೆಯಾ ಹಂಗಾದ್ರೆ ಅದರಲ್ಲಿ?
ಒಂದ್ ನಿಮಿಷ, ನಿಮ್ಮ ಹತ್ರ RBI permission ಉಂಟಾ ಅಂತ ಕೇಳ್ತಾ ಇದ್ದೇನೆ. ಉಂಟಾ ನಿಮ್ಗೆ?
ಪರ್ಮಿಷನ್ ಇದೆ, ಕಲೆಕ್ಷನ್ ಬರಲಿಲ್ಲ ಅಂದರೆ ಕಲೆಕ್ಷನ್ ಮಾಡಿ ಅಂತ ಪರ್ಮಿಷನ್ ಇದೆ.
ಆ ಪರ್ಮಿಷನ್ ಲೆಟರ್ ಈಗ ಇದರಲ್ಲಿ ವಾಟ್ಸಪ್ ಉಂಟು, ನಿಮ್ಮ ಪರ್ಮಿಷನ್ ಕಳಿಸ್ಕೊಡಿ.
ಏನು ಪರ್ಮಿಷನ್ನು?
ಅದು ನಿಮ್ಮ ಹತ್ರ RBI permission ಉಂಟಲ್ವ ನಿಮ್ಮ ಹತ್ರ?
ಸರ್, RBI permission ನಾನು ಕಳಿಸ್ಕೊಡ್ತೀನಿ, ಇವ್ರು ಸಾಲ ಫುಲ್ ಕ್ಲೋಸ್ ಮಾಡ್ತಾರಾ?
ಓ, ಕ್ಲೋಸ್ ಮಾಡ್ತೇನೆ, ಕ್ಲೋಸ್ ಮಾಡ್ತಾರೆ.
ಎಷ್ಟು ದಿನದಲ್ಲಿ ಕ್ಲೋಸ್ ಮಾಡ್ತಾರೆ?
ನಿಮ್ಮದು ಡೀಟೇಲ್ಸ್ ಕೊಡಿ, ನಿಮ್ಮದು ಡೀಟೇಲ್ಸ್ ಕೊಡಿ. ನಾವು RBI guidance ಪ್ರಕಾರ ನಾವು ಲೋನ್ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ, RBI guidelines ಪ್ರಕಾರನೇ ಸಾಲ ಕೊಟ್ಟಿರೋದು.
ಲೇವಾದೇವಿ ಕಾಯ್ದೆ ಅಡಿಯಲ್ಲಿ ನಿಮ್ಮದು ಪರ್ಮಿಷನ್ ಉಂಟು, ಎಲ್ಲವನ್ನು ತೋರಿಸಿಕೊಡಿ.
ಹ್ಞೂ, RBI guidelines, RBI licence ಕೊಟ್ಟಿದೆ ಲೋನ್ ಕೊಟ್ಟು ಕಲೆಕ್ಷನ್ ಮಾಡೋದಕ್ಕೆ.
ನಿಮಗೆ ನಾನು ಲೋನ್ ನಾನೇ ಮಧ್ಯಾಹ್ನದೊಳಗೆ ಕ್ಲಿಯರ್ ಮಾಡ್ತೇನೆ. ಏ, ಫಸ್ಟ್ ಅದನ್ನು ಕೊಡಿಸ್ಕೊಡಪ್ಪ, ಆಮೇಲೆ ಮಾತಾಡು.
ಯಾರು ಇವರು?
ಯಾರಂತ ಮತ್ತೆ ಹೇಳ್ತೇನೆ ನೀವು.